ರೈತರಿಗೆ ಏನಿಲ್ಲ, ನೀವು ಒಂದು ಕಣ್ಣು ಮುಚ್ಕೊಂಡು ಮಾಡ್ಬೋದು. ಅಂದರೆ ಸ್ಟೆಪ್ ಮುಖ್ಯ.
ಹ್ಞೂ ಹ್ಞೂ
ಒಂದು ಏನಂತ ಅಂದರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದೇ ಸಲ ಹೈ ಜಂಪ್ ಲಾಂಗ್ ಜಂಪ್ ಮಾಡೋಕ್ಕಾಗಲ್ಲ.
ಫಸ್ಟ್ ಸ್ಟೆಪ್ಪು ಹಸರಲೆ ಗೊಬ್ಬರ.
ಹಸಿರೆಲೆ ಗೊಬ್ಬರ ಮತ್ತು ಗೊಬ್ಬರ ತಗೊಂಡು ಅದನ್ನು ಕಾಂಪೋಸ್ಟಾಗಿ ತಯಾರು ಮಾಡ್ಕೊಳ್ಳೋದು.
ಹ್ಞೂ
ಅದನ್ನು ನೀವು ಹರಡ್ಬೋದು, ಇಲ್ಲ ಗುಂಡಿಗೆ ಹಾಕ್ಬೋದು, ಹಳ್ಳದಲ್ಲಿ ಹಾಕ್ಬೋದು, ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಮಾಡಿಕೊಂಡು ಆಮೇಲೆ ಪ್ರತಿ 15 ದಿವಸಕ್ಕೊಮ್ಮೆ ಸ್ಪ್ರೇ ಮಾಡಬೇಕು ಮತ್ತು ಹಾಗೆ ಬುಡುಕು ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಅಂಧವಿಶ್ವಾಸ ಅಂತ ಅಲ್ಲ, ಈಗ ನಿಮಗೆ ನಾನು ನೋಡ್ತಾ ನೋಡ್ತಾ ನನಗೆ ಖುಷಿ ಆಗ್ತಾ ಇದೆ.
ಹಾಂ,
ಇದೇನು ನಾನು ಮೆಣಸಿನ್ಕಾಯಿನೂ ಹಣ್ಣಾಗಿ ತಿಂದುಬಿಡ್ಲ ಅನ್ನೋಷ್ಟು.
ನೋಡ್ಬೋದು, ಎಲೆಗಿಂತ ಕಾಯೇ ಜಾಸ್ತಿ ಇದು.
ನಾಟಿ ನಿಂಬೆ ಇದು ನೋಡಿ.
ಹಾಂ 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 ಇಲ್ಲ, ಬಿಟ್ಟೇ ಇರಲಿಲ್ವಾ ಇದು?
ಹಾಂ, ಬಿಡ್ತಾ ಇರಲಿಲ್ಲ,
ನಮ್ಮದು ಯೂಸ್ ಮಾಡಿದ ತಕ್ಷಣ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯಿತು ನೋಡಿ. ಇಲ್ಲೆಲ್ಲ ಎಷ್ಟು
ಸೂಪರ್.
ನಾವೇನಿಲ್ಲ ಅಂತಂದರೂ ನನ್ನ ಅಂದಾಜು ವರ್ಷಕ್ಕೆ 1,000 ಬರುತ್ತಾ ಅನ್ನೋ ಒಂದು ಅನುಮಾನ ಇದೆ.
ಏನು ಮ್ಯಾಜಿಕ್ ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಸ್ರಲೆ ಗೊಬ್ಬರ, ಹಸ್ರಲೆ ಗೊಬ್ಬರ, ಹಸ್ರಲೆ ಗೊಬ್ಬರ, ಸೆಣಬು ಡಯಂಚ ಎಕರೆಗೆ 25 kg ಹಾಕಿ ದನದ ಗೊಬ್ಬರ ಕಾರ್ಬನ್ನ ಕನ್ವರ್ಟ್ ಮಾಡ್ಕೊಂಡು ಮಾಡಿರೋದಕ್ಕೆ ಈ ಮ್ಯಾಜಿಕ್ಕು. ನೋಡಿ ಸರ್ ಹೆಂಗಿದೆ ಇದು.
ಹೌದೌದು ಹೌದು, ನಾನು ಈಗ ನನ್ನ
ಹಾಂ, <laughs> ನೀವು ಇವಾಗೆ ನೋಡ್ತಾ ಇರೋದು. ನೋಡಿ ಇಲ್ಲಿ ಹೆಂಗಿದೆ ಅದು.
ಹೌದು, ಈ ಸಾಲ ಎಲ್ಲ ತುಂಬ ಚೆನ್ನಾಗಿ ಬರ್ತದೆ.
ಹಾಂ, ನೋಡಿ ಅದು ಎಲೆ 2.5 ಅಡಿ ಎಲೆ ಇದೆ. 3 ತಿಂಗಳು ವೀಕ್ಷಕರೇ, ನೇಂದ್ರ ಬಾಳೆ.
ನಮಸ್ಕಾರ ಕಿರಣ್ ಅವರೇ, welcome.
ನಮಸ್ಕಾರ ಸರ್, ತುಂಬ ಖುಷಿ ಆಯಿತು.
ಹಾಂ
ಲಾಂಗ್ ಟೈಮ್ ಒಂದು ನಿಮ್ಮದು ವಿಡಿಯೋ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ
ಯೂಟ್ಯೂಬಲ್ಲಿ ನೋಡ್ಬೋದು ವೀಕ್ಷಕರೇ, 3 ವರ್ಷದಿಂದ ಎಲ್ಲ ಸರ್ದು ತುಂಬ ವಿಡಿಯೋ ಇತ್ತು. ಸೊ ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿನ ದಿನ ಪುಟ್ಟಸ್ವಾಮಿ ಸರ್ನ ಮೀಟ್ ಮಾಡಿ ಎಷ್ಟೋ ಸುಮಾರು 4 ವರ್ಷ ಆಯಿತು. 4 ವರ್ಷದಿಂದ ಅವರು ನಮ್ಮದು ಕಂಪ್ಲೀಟ್ ಪದ್ಧತಿ ಫಾಲೋ ಮಾಡ್ಕೊಂಡು ಬರ್ತಾಯಿದ್ರು. ಬಟ್ ಈ ಸತಿ ಸ್ಪೆಷಲ್ ಆಗಿ 100% ನಮ್ಮದು ಫಾಲೋ ಮಾಡ್ತಾ ಇದ್ದಾರೆ ಅಲ್ವಾ ಸರ್?
ಹಾಂ ಹೌದೌದು, ಹಾಂ
ಮುಂಚೆ ಎಲ್ಲ ಏನಾಗಿತ್ತು, ಅರ್ಧಂಬರ್ಧ ಆಗ್ತಿತ್ತು, ಅರ್ಧ ಹಾಕಾದ್ಮೇಲೆ ಟ್ರೈ ಮಾಡ್ತಾಯಿದ್ರು. ಹೌಎವರ್ ಈ ಸತಿ 100% ಜೂನಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೆಣಬು ಡಯಂಚ ಹಸ್ರಲೆ ಗೊಬ್ಬರ ತುಂಬ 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 ಇಂಪಾರ್ಟೆಂಟು. ಎಷ್ಟೊಂದು ಜನ 90% ಕೆಮಿಕಲಿಂದ ನೀವು ಸಾವಯವ ಮಾಡಬೇಕು ಅಂತ ಬರ್ತೀರಾ, ಯಾವುದೋ ಒಂದು ಕ್ಯಾನು ಅಂಗಡೀಲಿ ತೊಗೊಂಬಂದು ಹಾಕ್ಬಿಟ್ಟು ABCD ಎಲ್ಲ ಕಂಪ್ನಿಗಳನ್ನ ಬ್ಲೇಮ್ ಮಾಡ್ತೀರಾ, ವರ್ಕ್ ಆಗ್ತಿಲ್ಲ, ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ.
ಹೌದು ಹೌದು, ಹ್ಞೂ
ಎಲ್ಲಾನು ಚೆನ್ನಾಗಿದೆ, ನಮ್ಮ ಭೂಮಿ ಚೆನ್ನಾಗಿಲ್ಲ ಅಂತ ಯಾರೂ ರೈತರು ಹೇಳ್ತಾ ಇಲ್ಲ ಇವತ್ತಿನ ದಿನ. ಯಾಕಂದರೆ ಸರ್ 5% ಇರಬೇಕಾಗಿತ್ತು ಸಾವಯವ ಇಂಗಾಲ, ಅಂದರೆ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟು 5% ಇತ್ತು ಮುಂಚೆ ಒಂದು 50 ವರ್ಷದಿಂದ.
ಹೌದು, ಹಾಂ
ಇವತ್ತಿನ ದಿನ ವೀಕ್ಷಕರೇ ಬರೇ 0.5% ಬಂದಿದೆ.
ಹಾಂ ಹಾಂ
ಅದು 0.5% ಬಂದರೆ ನಿಮ್ಮ ಪುಣ್ಯ. ಎಷ್ಟೊಂದು ಕಡೆ 0.3, 0.4% ಕೆಮಿಕಲ್ ಹಾಕಿದ್ರೇ ಬೆಳೆಯೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಕೆಮಿಕಲ್ಲು ಹಾಕ್ಲಿಲ್ಲ ಅಂದರೆ ಬೆಳೆಯೋದಿಲ್ಲ. ಸೊ ಅಂಥ ಕಡೆ ನೀವು ತೊಗೊಂಡೋಗಿ ನಮ್ಮ ಆರ್ಗ್ಯಾನಿಕ್ ಹಾಕ್ಬಿಟ್ಟು ಸರ್ ಚೆನ್ನಾಗಿಲ್ಲ ಅನ್ನೋದಲ್ಲ, ನೀವು ಸೆಣಬು ಡಯಂಚ ಹಾಕ್ಲಿಲ್ಲ ಅಂದರೆ ಫೇಲ್ಯೂರ್ ಗ್ಯಾರಂಟಿ ಜ್ಞಾಪಕ ಇಟ್ಕೊಳ್ಳಿ. ಈ ಸತಿ ಈ ಪ್ಲಾಟಲ್ಲಿ ನಾವು ಒಂದು 90,000 ಬರೇ ದನದ ಗೊಬ್ಬರ ಖರ್ಚಾಯಿತು, ಪ್ಲಸ್ ಹಸ್ರಲೆ ಗೊಬ್ಬರ ಸೆಣಬು ಡಯಂಚ ಹಾಕಿದ್ರು ಸರ್.
200.
ಇದೆಲ್ಲ ಹಾಕಿ ಮಾಡಿದ್ದಕ್ಕೆ ಈ ರಿಸಲ್ಟ್ ಸರ್. ಇವತ್ತಿನ ದಿನ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಬನ್ನಿ.
ಸರ್ ನಮಸ್ಕಾರ.
ಹಾಂ,
ಇಲ್ಲಿ ನಾವು ಮಾರ್ಚ್ 5ನೇ ತಾರೀಕು ಮೊದಲನೇ ನಾಟಿ ಇಲ್ಲಿ ಮಾಡಿರೋದು ಬಾಳೆ.
ಹ್ಞೂ ಹ್ಞೂ
ಅದಕ್ಕೆ ಮುನ್ನ ಅವರು ಕಿರಣ್ ಅವ್ರು ಹೇಳ್ದಾಗೆ ಸ್ಟೆಪ್ ಬೈ ಸ್ಟೆಪ್ಪು ಗೊಬ್ಬರನ ಒಂದು ಎಕರೆಗೆ 3 ಇದು ಟ್ರ್ಯಾಕ್ಟರ್ ಲೋಡ್ ಹಾಕಿ ಅದನ್ನು
ಟ್ರ್ಯಾಕ್ಟರ್ ಲೋಡು. ಹ್ಞೂ ಕಾರ್ಬನ್.
ಕಾರ್ಬನ್ ಮಾಡಿಕೊಂಡು ಯಾವುದೋ ಜೀವಾಣುಗಳನ್ನು ಇರುವಂಥ ಒಂದು ಔಷಧಿನ ತಗೊಂಡು ಮೊದಲು ಅದನ್ನು ಕಾರ್ಬನ್ ಮಾಡಿ ಒಂದು ಸೆಂಟ್ರಲ್ಲಿ ಇಟ್ಕೊಂಡು ಅದೇ ಆ ದಿವಸನೇ ಈ ಕಡೆ ಮಳೆ ಹುಯ್ದು ಈ ಜೆಟ್ನಲ್ಲಿ ಮತ್ತು ಮಳೆ ಆಶ್ರಯದಲ್ಲಿ ಇಲ್ಲಿ ನಾವು ಡಯಾಂಚ ಮತ್ತು ಸೆಣಬನ್ನು ಹಾಕಿದ್ವು.
ಹ್ಞೂ ಸೆಣಬು.
ಅದು ಹಾಕಿದ ಅದು ಹೂ ಬರೋ ಬಂದ ಮೇಲೆ ಇದನ್ನು ಪೂರಾ ರೋಟಾವೇಟ್ರ್ ಹೊಡೆಸಿ ಆಮೇಲೆ ಇಲ್ಲಿ ಲೋಕಲ್ ಸಿಗುವಂಥ ಬಾಳೆನೇ ಒಳ್ಳೆ ಕಂದನ್ನು ಆರಿಸ್ಕೊಂಡು ಬಾಳೆ ಕಂದನ್ನು ಪ್ರತಿ 6 ಅಡಿ ಮತ್ತು 7 ಅಡಿ ಸಾಲು ಮಾಡಿಕೊಂಡು ನಾಟಿ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಮಾರ್ಚ್ 5ನೇ ಶುರು ಆದದ್ದು ಒಂದು 15 ದಿವಸ ನಮ್ಮದು ನಾಟಿ ಆಯಿತು. ಅಂದರೆ ಒಂದೊಂದು ಸ್ಟೇಜ್ನಲ್ಲಿ ಸ್ಟೇಜ್ ಬೈ ಸ್ಟೇಜು ಮಾಡಿದ್ದೀವಿ.
ಹ್ಞೂ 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 ಇದೆಷ್ಟು ಎಕರೆ ಸರ್ ಟೋಟಲು?
ಇದು ಒಟ್ಟು ನಾವು ಇಲ್ಲಿ 12 ಎಕರೆ ಜಮೀನು, 12 ಎಕರೆಯಲ್ಲಿ ಸ್ಟೇಜ್ ಬೈ ಸ್ಟೇಜ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಈಗ ಅದು ರಸಬಾಳೆ ಇನ್ನೇನು ಅಲ್ಲಿ ಮುಗಿತಾ ಇದೆ. ಇಲ್ಲಿ
ಈ ಸತಿ ನೇಂದ್ರ ಹಾಕಿದ್ದು ಎಷ್ಟು ಎಕರೆ ಸರ್?
ಈ ಸಲ ನೇಂದ್ರ ಹಾಕಿರೋದು ನಾವು 4000 ಗಿಡ ಹಾಕಿದ್ದೀವಿ.
ಹಾಂ ಹಾಂ ಹಾಂ
4 ಅಂದರೆ 4 ಚಿಲ್ಲರೆ ಎಕರೆ ಬರ್ತದೆ.
Okay okay.
ಇದರಲ್ಲಿ ತೆಂಗಿದೆ ಮತ್ತು ಮಧ್ಯ ಅಂತರ್ಬೆಳೆಯಾಗಿ ಒಂದು ಮೆಣಸನ್ನು ಪ್ರಯೋಗ ಮಾಡಿದ್ದೀವಿ.
ಹ್ಞೂ
ನೀವು ನೋಡ್ತಾ ಇರ್ಬೋದು ಇಲ್ಲಿ ಮೆಣಸಿನ್ಕಾಯಿ ಒಳ್ಳೆ ಚೆನ್ನಾಗಿ ವೆರೈಟಿ ಬರ್ತಾ ಇದೆ.
ಹ್ಞೂ ಮೆಣಸಿನ್ಕಾಯಿ. ಹ್ಞೂ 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 ಹ್ಞೂ
ಹಾಗೆ ತೆಂಗು ಮಾತ್ರ ನೋಡಿ, ತೆಂಗು ಒಳ್ಳೆ ಹಸಿರಾಗಿ ನೀವು ಏನು ಹಾಕಿದ್ರು ತೆಂಗು ಮಾತ್ರ ಸೂಪರ್ ಕಾಣ್ತಾ ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ತೆಂಗುಗೂ ನಾವು ಇಲ್ಲಿ ಯಾವುದೇ ಕೆಮಿಕಲನ್ನು ಯೂಸ್ ಮಾಡೇ ಸುಮಾರು 4 ವರ್ಷ ಆಗಿದೆ. ಇಲ್ಲಿ ನಾವು ಯಾವುದೇ ಇದಾದ ಕೆಮಿಕಲನ್ನು ಪ್ರಯೋಗ ಮಾಡೇ ಇಲ್ಲ.
ಹಾಂ ಹಾಂ
ಎಷ್ಟೋ ಹೇಳಿದ್ರು ಕಳೆ ಔಷಧಿ ಹೊಡೀರಿ, ಅದು ಮಾಡಿ ಇದು ಮಾಡಿ ಅಂತ, ನಾವಂತೂ ಅದನ್ನು ಮಾಡಿಲ್ಲ ಇದುವರೆಗೂ. ಕಳೆ
ಫಸ್ಟ್ ಅರ್ತ್ ನಮ್ಮ ಪದ್ಧತಿ ಬಿಟ್ಟು ಬೇರೆ ಏನೂ ಮಾಡಿಲ್ಲ.
ಬೇರೆ ಏನೂ ಮಾಡಿಲ್ಲ.
ಸೊ ವೀಕ್ಷಕರಿಗೆ ಒಂದು ಇಂಪಾರ್ಟೆಂಟ್ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹಾಂ
ಇವತ್ತಿನ ದಿನ ಒಂದು ಸ್ಟೆಪ್ ಬೈ ಸ್ಟೆಪ್ಪು, ಇವಾಗ ನಾವು ಏನೇ ಮಾಡ್ಬೇಕಂದ್ರೆ ಇವಾಗ ಸ್ಕೂಲ್ಗೆ ಹೋಗ್ತೀರಿ, ನಮ್ಮ ಅಲ್ಲಿ ಗುರುಗಳಿರ್ತಾರೆ, ಟ್ಯೂಷನ್ಗೆ ಹೋಗ್ತೀರಿ ಗುರುಗಳಿರ್ತಾರೆ, ಒಂದು ಕ್ರಿಕೆಟ್ ಕಲ್ತ್ಕೊಳಕ್ಕೆ ಹೋಗ್ತೀರಿ ಗುರುಗಳಿರ್ತಾರೆ, ಒಂದು ಫುಟ್ಬಾಲ್ ಕಲ್ತ್ಕೊಳಕ್ಕೆ ಹೋದ್ರು ಗುರುಗಳಿರ್ತಾರೆ, ಏನೇ ಮಾಡೋಕ್ಕೆ ಹೋದ್ರು ನಿಮ್ಗೊಂದು ಕ್ಲಾಸು ಒಂದು ಗುರುಗಳು ಅಂತ ಇದ್ದಾರೆ.
ಹ್ಞೂ ಹ್ಞೂ
ಈ ಕೃಷಿಲಿ ಎಷ್ಟು ಇಂಪಾರ್ಟೆಂಟು ಸರ್? ಯಾಕಂದರೆ ನಿಮಗೆ ಕಂಪ್ಲೀಟ್ ಫಸ್ಟಿಂದ ಲಾಸ್ಟ್ ತನಕ ಹೇಳ್ಕೊಡೋರು ಯಾರೂ ಇಲ್ಲ. ಶೈತಾನ್ ಕಿದ್ದಾರೆ ಅಂದರೆ ಬಗಲ್ ಮೇಹೆ ಅಂತೆ, ಅಂದರೆ ಅಕ್ಕಪಕ್ಕದವರೇ ನಮ್ಗೆ ಶತ್ರು. ಅವರು ಚೆನ್ನಾಗಿ ಬೆಳೆದ್ರೆ ಏನಾಗ್ತೀರಿ ಅಂತ ಹೇಳಿದ್ರೆ ಅವ್ರು ಹೇಳ್ಕೊಡಲ್ಲ. ಅರ್ಧಕ್ಕರ್ಧ ಜನಕ್ಕೆ ಏನೂ ಗೊತ್ತಿರಲ್ಲ ಬಿಡಿ, ಸುಮ್ಮನೆ ಯಾರೋ 4 ಜನ ಹೊಡೆದ್ರು ಅಂತ ಅವರು ಹೊಡಿತಾ ಇರ್ತಾರೆ. ಅದು ನಮ್ಗೆ ಹೊಡೆದ್ರೆ ಏನು ಒಂದು ಎಲೆ ಕಿತ್ಕೊಂಡೋಗಿ ಅಂಗಡಿಗೆ ತೋರಿಸ್ಬೇಕು, ಈ ಥರ ಸುಮಾರು ಕಷ್ಟಗಳು ಇರೋದ್ರಿಂದ ಒಂದು ಗುರು, ಇವಾಗ ನಾವು ಮ್ಯಾಪ್ ಬಗ್ಗೆ ಮಾತಾಡ್ಬೇಕಂದ್ರೆ ಒಂದು ಗುರುಗಳು ಹೇಗೆ ಒಂದು ಸ್ಕೂಲಲ್ಲಿ ಹೇಳ್ಕೊಡ್ತಾರೆ ಸ್ಟೆಪ್ ಬೈ ಸ್ಟೆಪ್ಪು, ಆ ಥರ ಹೇಳ್ಕೊಟ್ಟಿದ್ದೀನಿ. ಅದು ಎಷ್ಟು ಇಂಪಾರ್ಟೆಂಟ್ ಅನಿಸುತ್ತೆ ಸರ್ ಆ್ಯಸ್ ಅ ಫಾರ್ಮರ್?
ಅಲ್ಲ, ನಮ್ಮ ಹಳೆಯ ಗಾದೆ ಹೇಳುವ ಹಾಗೆ ಗುರುವಿನ ಗುಲಾಮನಾಗೋ ತನಕ ದೊರೆಯದಣ್ಣ ಮುಕುತಿ ಆಗಲೇ ಹೇಳಿದ್ದಾರೆ.
ಹ್ಞೂ ಸರ್. ಹ್ಞೂ ಹಾಂ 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 ಹಾಂ
ಅದು ಸುಳ್ಳಲ್ಲ.
ಹ್ಞೂ
ಯಾಕೆಂದರೆ ಎಲ್ಲ ಒಂದು ಎಲ್ಲರೂ ನಾವು ಪಕ್ಕದಲ್ಲಿ ಒಂದು ಒಂದು ಜ್ವರ ಬಂತು ಅಂದ್ಕೊಳ್ಳಿ, ಪಕ್ಕದ ಮನೇಲಿ ಹೋಗಿ ಜ್ವರ ಬಂತು ಅಂದರೆ ಅದು ತಕೋ ಇದು ತಕೋ ಇದು ತಕೋ ಎಲ್ಲರೂ ಗುರುಗಳಾಗ್ಬಿಡ್ತಾರೆ.
ಹ್ಞೂ ಹೌದು.
ಅದು ನಿಜವಾದ ಗುರುವಲ್ಲ. ನೀವು ಪಕ್ಕದಲ್ಲಿ ಏನೋ ಒಂದು ಸ್ವಲ್ಪ ಕೆಂಪಾಯಿತು, ಏನೋ ಒಂದು ಸ್ವಲ್ಪ ಎಲೆ ಬತ್ತೋಯ್ತು ಅಂದರೆ ಇದು ಹೊಡೀರಿ ಇದು ಹೊಡೀರಿ ಅಂತಾರೆ.
ಹ್ಞೂ
ಪ್ರಾಪರ್ ಮೆಥಡ್ಡು, ಪ್ರಾಪರ್ ಔಷಧಿ, ಪ್ರಾಪರ್ ಆಸ್ಪತ್ರೆಗಳಲ್ಲೇ ಸಿಗುವಂಥದ್ದು.
ಹೌದು.
ಅದಕ್ಕೆ ಒಂದು ಎಕ್ಸ್ಪೀರಿಯನ್ಸ್ ಇರುವಂಥ ಒಬ್ಬರ ವ್ಯಕ್ತಿನ ಅವರು ಪೂರ ನಂಬಿ ನಾವು ಪ್ರತಿದಿನ ಕಲಿಯೋದಂತೂ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ಯಾವುದೇ ವಿದ್ಯೆ ಆಗಲಿ, ನಾನೆಲ್ಲ ಕಲ್ತಿದ್ದೀನಿ 100% ನನಗೆ ಗೊತ್ತು ಅನ್ನೋದಲ್ಲ.
ಹ್ಞೂ
ಸಜೆಷನ್ನು ಮತ್ತು ಅವರು ಹೇಳುವಂಥ ಇದನ್ನು ನಾವು ಮಾಡಿದ್ರಾಗ, ಯಾಕೆಂದರೆ ಗಿಡ ಅಂದಮೇಲೆ ಗಿಡಕ್ಕೆ ಈಗ ಹಿಂದೆ ಹೇಳ್ತಿದ್ರು ಗಿಡಕ್ಕೆ ಬರುತ್ತಾ ಮನುಷ್ಯನಿಗಲ್ದೇ ಏನೋ ರೋಗ ಅಂತ, ಇದು ಹಾಗಲ್ಲ. ಈಗ ಗಿಡಕ್ಕೂ ಸಹ ಬರುತ್ತೆ.
ಹ್ಞೂ ತೆಂಗಿನ ಮರಕ್ಕೆ ಬರೋದೇ ಇಲ್ಲ ರೋಗ ಅನ್ನೋರು, ಇವಾಗ ತೆಂಗಿನ ಮರಕ್ಕೂ ರೋಗ.
ಅದೆಲ್ಲ ಹಿಂದಿನ ಕಾಲ ಇತ್ತು.
ಹ್ಞೂ
ಮನುಷ್ಯನಿಗೆ ಬರ್ದೇನೆ ಗಿಡಕ್ಕೆ ಬರ್ತದ ಅಂತ ಹಿಂದೆ ಗಾದೆ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಅದು ಈಗ ಸುಳ್ಳು, ಈ ಕಾಲಕ್ಕೆ ಅಪ್ಲಿಕಬಲ್ ಅಲ್ಲ.
ಹ್ಞೂ
ಎಲ್ಲದಕ್ಕೂ ಒಂದು ಯಾವುದು ಜೀವ ಇರುವಂಥ ಗಿಡ ಆಗಲಿ, ಮರ ಆಗಲಿ, ಪ್ರಾಣಿ ಆಗಲಿ, ಅದಕ್ಕೆ ಕಾಯಿಲೆ ಅನ್ನೋದು ಉಂಟು.
ಗ್ಯಾರಂಟಿ.
ಅದಕ್ಕೆ ತಕ್ಕಂತೆ ನಾವು, ಯಾಕೆಂದರೆ ನಾವು ಇದನ್ನು ಹಾಕ್ಬಿಟ್ಟು ನಾವು ಕಾಯಿಲೆನೇ ಬರಲ್ಲ ಅಂತಲ್ಲ, ಅದಕ್ಕೂ ಬರುತ್ತೆ, ಆದರೆ ಪರ್ಸೆಂಟೇಜ್ ಕಮ್ಮಿ.
ಹ್ಞೂ ಹ್ಞೂ
ಯಾಕೆಂದರೆ ಮುದ್ದೆ ಊಟ ಮಾಡಿದವನಿಗೆ ಸ್ವಲ್ಪ ಬೇಗ ಅಟ್ಯಾಕ್ ಆಗಲ್ಲ,
ಹ್ಞೂ ಅದೇ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ.
ಶಕ್ತಿ ಇರುತ್ತೆ, ಆದರೂ ಅವನಿಗೂ ಬರುತ್ತೆ.
ಹೌದು.
ಈಗ ಹಳ್ಳಿನಲ್ಲಿ ಹಿಂದೆ ಕಾಯಿಲೆ ಇಲ್ಲ ಅನ್ಕೋತಿದ್ದು, ಈಗ ಹಳ್ಳಿನಲ್ಲೂ ಬರುತ್ತೆ.
ಹಾಂ, ಜಾಸ್ತಿ ಆಗಿದೆ
ಕಾರಣ ಏನು ಅಂದರೆ, ನಾವು ಮುದ್ದೆ ಊಟ ಮಾಡಿದ್ರು ಸಹ ಮುದ್ದೆ ಏನು ಯಾತ್ರಲ್ಲಿ ತಯಾರಾಗಿರುತ್ತೆ, ಕೆಮಿಕಲ್ ಆಹಾರದಿಂದ ಆಗಿರುತ್ತೆ.
ಕೆಮಿಕಲ್. ಹ್ಞೂ.
ಆದ್ರಿಂದ ನಾವು ಹ್ಞೂ ಅಂತ ಹೇಳಲಿಕ್ಕೆ ಬರಲ್ಲ. ನಮ್ಮ ಪ್ರಿಕಾಷನ್ ನಾವು ತಗೊಳ್ಳೇಬೇಕು.
ಸೊ ಇಲ್ಲಿ ಗುರುಗಳು ಅಂತ ನಾವು ಆ್ಯಪ್ ಮಾಡಿದ್ದೀರಿ, ನಾನು ಕೊಡೋಂಥ ಸಜೆಷನ್ನು ಹೆಲ್ಪ್ ಆಗಿದೆಯಾ? ಇವಾಗ ಸಾವಿರಾರು ಜನ ಯೂಸ್ ಮಾಡಿದ್ದಾರೆ, ಯೂಟ್ಯೂಬಲ್ಲಿ ನೂರಾರು ವೀಡಿಯೋ ಇದೆ, ನಿಮ್ಮ ಅನುಭವ ಹೇಳಿ.
ಇಲ್ಲ, ಖಂಡಿತ.
ಹ್ಞೂ
ಯಾಕೆ ಅಂದರೆ ನಾವು ಯಾವುದೇ ಆಗಲಿ ಒಂದು ಸ್ಟೆಪ್ ಅನ್ನೋದು ನಾವು ಒಂದು ನಿಮಗೆ ನಾವು ಇಲ್ಲಿ ಬೆಂಗಳೂರಿಗೆ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಮಧ್ಯದಲ್ಲಿ ಇಷ್ಟು ಕಿಲೋಮೀಟ್ರು ಅಂತ ಗೊತ್ತಿಲ್ಲದೆ ಇದ್ದರೆ ನಮಗೆ ಪ್ರಯಾಣ ಮಾಡೋಕ್ಕಾಗಲ್ಲ, ಅನುಮಾನ ಆಗುತ್ತೆ, ನಿಂತು ನಿಂತು ಕೇಳಬೇಕಾಗಿ ಬರುತ್ತೆ.
ಹ್ಞೂ ಹೌದು. ಹ್ಞೂ
ಗುರುಗಳು ಅನ್ನೋದು ಒಂದು ಡೈರೆಕ್ಷನ್ ಕೊಡುವಂಥ ಮ್ಯಾಪ್ ಇದ್ದಾಗೆ.
ಇವಾಗ ನಮ್ಮದು ಒಂದು ಗೂಗಲ್ ಮ್ಯಾಪ್ ಇದ್ದಂಗೆ, ಫುಲ್ಲು ಮ್ಯಾಪ್ ಹಾಕಿ ಕೊಟ್ಬಿಡ್ತೀವಿ ನಾವು. ಹಿಂಗೆ ಹಿಂಗೆ ಮಾಡಿ, ಇಂತಿಂಥ ದಿನ ಸ್ಪ್ರೇ ಮಾಡಿ, ಈ ರೋಗಕ್ಕೆ ಹಿಂಗೆ ಮಾಡಿ, ಆ ರೋಗಕ್ಕೆ ಯಾವ ಯಾವ ಥರ ರೋಗ ಬರುತ್ತೆ.
ಹಾಂ, ಆವಾಗ ನಾವು ಕನ್ಫ್ಯೂಷನ್ ಇಲ್ಲ. ಇಲ್ಲ ಅಂದ್ರೆ ಏನಾಗುತ್ತೆ, ಇಲ್ಲ ಅಂದ್ರೆ ಮಧ್ಯದಲ್ಲಿ ನಿಂತ್ಕೊಂಡು ಸರ್ ಇದು ಯಾವ ಊರಿಗೆ ಹೋಗುತ್ತೆ, ಬೆಂಗಳೂರು ಹೋಗುತ್ತೆ, ಇಲ್ಲೇ ಪಕ್ಕದಲ್ಲೇ ಇದೆ ಅಂತಾರೆ, ಅದು 50 ಕಿಲೋಮೀಟ್ರ್ ಇರುತ್ತೆ.
<laughs> ಹ್ಞೂ <laughs> ಹೌದು
ಅವರವ್ರ ಭಾವನೆಗೆ ತಕ್ಕಂತೆ ಹೇಳ್ತಿರ್ತಾರೆ.
ಹೌದು ಹೌದು.
ಹಾಗಲ್ಲ, ಇದು ಕರೆಕ್ಟಾಗಿ ಆ್ಯಪ್ ಅಂದ್ರೆ ಏನು ಅಂದರೆ 15 ದಿವಸ, 15ನೇ ತಾರೀಕು ಅಂದರೆ 15ನೇ ತಾರೀಕೇ ಆಗಬೇಕು, ತಿರ್ಗಾ ಇನ್ನೊಂದು 15 ದಿವಸಕ್ಕೆ ಆಗಬೇಕು.
ಹ್ಞೂ
ಇದು ಸ್ಟೆಪ್ ಬೈ ಸ್ಟೆಪ್ ಹೋಗುವಂಥದ್ದು. ನಾವು ಮರೆತರೂ ಸಹ ಅದು ನಮ್ಮ ಆ್ಯಪು ರಿಮೈಂಡ್ ಮಾಡ್ತಾ ಇದೆ ನಮಗೆ 15 ದಿವಸ ಆಗಿದೆ ಸರ್ ಅಂತ ಅಂದ್ಬಿಟ್ಟು ನೆಕ್ಸ್ಟು ಇದನ್ನು ಓಪನ್ನೇ ಆಗ್ತಾ ಇಲ್ಲ.
ಹ್ಞೂ ಇವಾಗ ಟ್ರಯಲ್ ವರ್ಷನಲ್ಲಿ ನಿಮಗೆಲ್ಲ ತೋರಿಸಿದ್ದೀನಿ ಆ್ಯಪ್ ಬಗ್ಗೆ.
ಹಾಂ, ಹೌದೌದು. ಹಾಂ,
ಸೊ ವೀಕ್ಷಕರಿಗೆ ಇನ್ನೊಂದು 15 ದಿನದಲ್ಲಿ ಆ್ಯಪ್ ಅವರೇ ಡೌನ್ಲೋಡ್ ಮಾಡ್ಕೊಬೋದು. ಪ್ಲೇಸ್ಟೋರಲ್ಲಿ ಫಸ್ಟ್ ಅರ್ತ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಅಲ್ಲಿ ಆ್ಯಪ್ ಡೌನ್ಲೋಡ್ ಮಾಡ್ಕೊಬೋದು.
ಹೊಡೆದಾಗ ಅದು ಬರುತ್ತೆ. ಹಾಂ
ಸರ್ ಎಲ್ಲ ಟ್ರಯಲ್ ವರ್ಷನ್ ಅವ್ರಿಗೆ ತೋರಿಸಿರೋದ್ರಿಂದ ಅವ್ರು ಹೇಳ್ತಾ ಇದ್ದಾರೆ. ಸೊ ಬನ್ನಿ ಗಿಡದ ಬಗ್ಗೆ ಮಾತಾಡೋಣ.
ಹಾಂ, ಬನ್ನಿ.
ಇವಾಗ ಇದು ಹಾಕಿ 3 ತಿಂಗಳಾಗಿದೆ.
ಹೌದು,
ಸೊ ನೋಡ್ಬೋದು ವೀಕ್ಷಕರೇ, ಫಸ್ಟ್ ಕ್ಲಾಸಾಗೆ 3 ತಿಂಗಳಿಗೆ 5 ಅಡಿನೂ ಬಂದಿದೆ, 6 ಅಡಿನೂ ಬಂದಿದೆ.
ಹಾಂ
ಸೊ ಫಸ್ಟು ತಿಳ್ಕೊಳ್ಳಿ, ಯಾವಾಗಲೂ ಏರುಪೇರು ಇರುತ್ತೆ ಎಲ್ಲ ಕಡೆ. ಟಿಶ್ಯೂ ಕಲ್ಚರ್ ಹಾಕ್ಬಿಟ್ರೆ ಎಲ್ಲ ಒಂದೇ ಸಮ ಬರುತ್ತೆ ಅಂದರೆ ಸುಳ್ಳು. ಟಿಶ್ಯೂ ಕಲ್ಚರಲ್ಲೂ ನೂರಾರು ಎಕರೆಗೆ ನಾನು ತೋರಿಸ್ತೀನಿ, ಎಲ್ಲೂ ಒಂದೇ ಸಮ ಬರೋಲ್ಲ. ತಂದಾಕಿದ್ರೂ ಬರೋಲ್ಲ, ನೀವು ಟಿಶ್ಯೂ ಕಲ್ಚರ್ ಹಾಕಿದ್ರೂ ಬರೋಲ್ಲ. ನೋಡ್ಬೋದು ಸರ್, ಮೇಲ್ಗಡೆ ಕಾಣ್ತಾ ಇದೆ ಅಲ್ಲಿ ಎಷ್ಟು ಎತ್ತರಕ್ಕೆ. ಸೊ 3 ತಿಂಗಳಿಗೆ ನಿಮಗೆ 5 ಅಡಿಗಿಂತ ಮೇಲೋಗಿದೆ. ಏನು ಸರ್?
ಹಾಂ, ಅದು ಸದೃಢವಾಗಿದೆ.
ಬುಡ ಫಸ್ಟ್ ಕ್ಲಾಸ್ ಆಗಿದೆ ನೋಡಿ.
ಹಾಂ, ಬುಡ ಫಸ್ಟ್ ಕ್ಲಾಸ್ ಆಗಿದೆ.
ಎರಡು ಕೈ ಸೇರಿಸಿದ್ರೆ ಸಿಗಲ್ಲ ಸರ್. ನೋಡಿ ಸರ್, ಆ ಕಡೆ ಒಂದು ಕೈ ಹಾಕಿ.
ಹಾಂ, ಕರೆಕ್ಟಾಗಿ ಈಗ ಬರುತ್ತೆ.
ಕರೆಕ್ಟ್ ಅಲ್ಲ, ಇನ್ನೂ ಕೆಳಗೆ ಇಲ್ಲಿ.
ಹಾಂ, ಇನ್ನು ಇಲ್ಲಂತೂ ಬರಲ್ಲ, ಇಲ್ಲಿ ಸೇರಲ್ಲ, ಇಲ್ಲಿ ಬೆರಳು ಸೇರಲ್ಲ, ಎರಡು ಬೆರಳು.
ಹಾಂ. ಸೊ ಇದೊಂದಲ್ಲದೆ ಇಲ್ಲಿ ನೋಡಿ ಮೆಣಸಿನ್ಕಾಯಿ. ಎಷ್ಟೊಂದು ಜನ ನಾರ್ತ್ ಕರ್ನಾಟಕ ಕಡೆಯಿಂದ ತುಂಬ ಜನ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಥರ ಮೆಣಸಿನ್ಕಾಯಿ ಕೇಳ್ತಾರೆ.
ನೋಡಿ, ಅದು ಇನ್ನೂ ನಾವು ಯಾವುದೇ ಕೆಮಿಕಲ್ಲು ಹೊಡೆದಿಲ್ಲ.
ನೋಡ್ಬೋದು ಇಲ್ಲಿ ಒಂದು ಡ್ರಾಪು ಕೆಮಿಕಲ್ ಹಾಕಿಲ್ಲ, ಒಂದು ಡ್ರಾಪು ಏನು ಭೂಮಿಗೆ ಹಾಕಿಲ್ಲ. 100% ನಮ್ಮ ಪದ್ಧತಿಲಿ ಸಾವಯವ, 100% ನ್ಯಾಚುರಲ್ ಫಾರ್ಮಿಂಗ್. ನೋಡ್ಬೋದು ಮಳೆಗಾಲ ಇವತ್ತು ಜೂನ್ 11. ಎಲ್ಲ ಕಡೆ ಮಳೆ ಸಿಕ್ಕಾಪಟ್ಟೆ ಇದೆ. ಅಂದರೂ ಮುಟ್ರು ರೋಗ ಇದೆ, ಜಾಸ್ತಿ ಇಲ್ಲ, ಎಲ್ಲೋ ಒಂದು 10 ಗಿಡಕ್ಕೆ ಮಧ್ಯ ಮಧ್ಯ.
ಅಲ್ಲ, ಮಧ್ಯ ಮಧ್ಯ ಒಂದೊಂದು ಬರ್ತಾ ಇತ್ತೀಚೆಗೆ ಮಳೆ ಆದ್ರಿಂದ.
ಇವಾಗ ಮಳೆ ಇರೋದ್ರಿಂದ ಎಲ್ಲೋ ಒಂದೊಂದು ಬಂದಿದೆ. ಸೊ ರೋಗ ಬರೋದೇ ಇಲ್ಲ ಅಂದರೆ ಸುಳ್ಳು. ನೋಡ್ಬೋದು ನೋಡಿ, ಇದು ಎಷ್ಟು ಫಸ್ಟ್ ಕ್ಲಾಸ್ ಆಗಿದೆ. ನೋಡಿ ವೀಕ್ಷಕರೇ, ಒಳ್ಳೆ ಕ್ವಾಲಿಟಿ, ರೋಗ ಇಲ್ಲ, ಶೈನಿಂಗ್ ನೋಡಿ ಕಾಯಿ, ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಆಗುತ್ತೆ. ಸರ್ ಏನು ಸರ್ ಇದೆ ರೇಟು?
ಸರ್, ನಾನು ಮೊನ್ನೆ ಸೋಮವಾರ ತೊಗೊಂಡೋಗಿದ್ದೆ ಕುಯ್ಸ್ಕೊಂಡು.
ಹಾಂ ಹಾಂ
ಇದೆಲ್ಲ ಕಟಾವು ಆಗಿರುವಂಥದ್ದು. ಇದು ಮೂರು ಕಟಾವು ಮಾಡ್ತಾನೆ ಇದ್ದೀವಿ.
ಹಾಂ
ಒಂದು ಫಸ್ಟ್ ಟೈಮು 35 ರೂಪಾಯಿಗೆ ಹೋಯ್ತು, ಆಮೇಲೆ 45 ರೂಪಾಯಿಗೆ ಹೋಯ್ತು.
ಹಾಂ ಹ್ಞೂ
ನಿನ್ನೆ ಅಂತೂ ನನಗೆ ಆಶ್ಚರ್ಯ, ಅವನು 76 ಅಂದರೆ ನನಗೆ 26 ಅನ್ನೋ ಕೇಳಿಸ್ತಾ ಇತ್ತು.
76 ಅಂದ ಹೂವನ್ನೇ ಮಾಡ್ಕೊಳಕ್ಕಾಗಿಲ್ಲ ಅನ್ಸುತ್ತೆ. ಹಾಂ
76 ರೂಪಾಯಿ ಕೆಜಿ ಹೆಂಗೆ ಹೋಯ್ತು, ಒಳ್ಳೆ ರೇಟು ಸಿಗ್ತಾ ಇತ್ತು. ನಾವು ಅದೇ ಅಂದ್ಕೊಂಡೆ, ನಾನು ಮೆಣಸಿನ ಜಾಸ್ತಿನೇ ಹಾಕ್ಬೋದಾಗಿತ್ತು ಅಂತ.
ಹಾಂ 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 ಇರಲಿ, ಇದೆಲ್ಲ ಒಂಥರ ಲಾಟ್ರಿ ಬಂದಂಗೆ ಅಲ್ವಾ?
ಆದರೂ ಅತಿ ಆಸೆ ಗತಿಗೇಡ ಅನ್ನಂಗೆ ಆಗಬಾರ್ದು. ಹೌದೌದು.
ನಾವು ಮಿಶ್ರ ಬೆಳೆ ಮಾಡ್ತಿರೋದ್ರಿಂದ ಬರೋಷ್ಟು ಬರಲಿ.
ಹಾಂ ಹಾಂ
ಇದಕ್ಕೆ ಸ್ಪೆಷಲ್ ಆಗಿ ಏನಿಲ್ಲ, ನಮ್ಮದೇ ಲಿಕ್ವಿಡ್ ಕೊಡ್ತಾ ಇರೋದು. ಒಂದು ಸ್ಪ್ರೇ ಮಾಡ್ತಾ ಇದ್ದೀರಾ, ಬುಡಕ್ಕೆ ಹಾಕ್ತಾ ಇದ್ದೀರಾ, ಖರ್ಚು ಕಮ್ಮಿ.
ಹಾಂ ಹಾಂ. ಈಗ ಏನಂದರೆ ನಾವು ಈಗ ಒಂದು ಇನ್ನೊಂದು 500 ರೂಪಾಯಿ ಜಾಸ್ತಿ ಹೊಡೆದಿದ್ದೀವಿ ಅಷ್ಟೇ.
ಹಾಂ
ಇದಕ್ಕೆ ಬಾಳೆಗೆ ಪಕ್ಕದಲ್ಲಿ ಹೊಡಿತಾ ಇದ್ದೀವಿ, ಇದಕ್ಕೂ ಹೊಡೆದಿದ್ದೀವಿ.
ಅಷ್ಟೇ ಅಷ್ಟೇ. ಹ್ಞೂ
ಮಾತ್ರ ಮೆಣಸಿನ್ಕಾಯಿ ಮಾತ್ರ ನೀವು ನಾರ್ತ್ ಕರ್ನಾಟಕದವ್ರಂತೂ ಚೆಂದಾಗಿ ಬೆಳಿಬೋದು, ಹಾಂ, ಹಬ್ಬ ಮಾಡ್ಬೋದು ನೀವು.
ಹಬ್ಬ ಹಬ್ಬ. ಹ್ಞೂ <laughs>
ಹಾಂ, ಯಾಕೆಂದ್ರೆ ಅವರು ಮೊದಲೇ ಹುಟ್ಟಿರೋದೇ ಮೆಣಸಿನ್ಕಾಯಿನಲ್ಲಿ ಅಲ್ಲ, ತಪ್ಪು ತಿಳ್ಕೊಬೇಡಿ.
ಹ್ಞೂ ಹೌದು.
<laughs> ಎಲ್ಲಿ ನೋಡಿದ್ರು ಮೆಣಸಿನ್ಕಾಯಿ ಬೆಳೆಯೋದ್ರಲ್ಲಿ ಭಾರಿ ಫೇಮಸ್ಸು ಅಂಥವ್ರಿಗೆ ಇದು ಬಳ್ಳಾರಿ ಆ ಕಡೆ ಎಲ್ಲ ಇದು ಭಾರಿ ಉಪಯೋಗ ಬರುತ್ತೆ ಇದು ಅಂತ ನನ್ನ ಅಭಿಪ್ರಾಯ.
<laughs> ಹ್ಞೂ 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 ಎಸ್ ಎಸ್ ಎಸ್, ಖಂಡಿತ.
ಮೆಣಸಿನ್ಕಾಯಿ ಯಾಕೆಂದರೆ ನಿಮ್ಗೆ ಸುಮ್ಮನೆ ಹೇಳುವಂಥದ್ದಲ್ಲ, ನಾವು ಖುದ್ದು ನೋಡಿ ಇಲ್ಲಿ ಗಿಡ ನೋಡಿ ಇಲ್ಲಿ.
ವೀಕ್ಷಕರೇ, ಏನೇ ಬೆಳೆ ಹಾಕಿದ್ರು ಸೆಣಬು ಡಯಂಚ 25 kg ಹಾಕಿ ಹಸಲೆ ಗೊಬ್ಬರ ಮಾಡ್ಕೊಂಡು ಮಾಡಿ. ನಾನು 100% ಚಾಲೆಂಜ್ ಮಾಡ್ತೀನಿ. ನೀವೇ ನೋಡ್ತಾ ಇದ್ದೀರಾ, ಒಂದು ಲೈನ್ ತೋರಿಸ್ಬಿಡ್ತೀನಿ
ಹ್ಞೂ ಬನ್ನಿ.
ಸೊ ನೋಡಿ ಕ್ಲೋಸಪ್ಪಲ್ಲಿ ಹಂಗೆ ನೋಡ್ತಾ ಇರಿ, ಎಲ್ಲ ಗಿಡಗಳಲ್ಲೂ ಎಷ್ಟು ಕಾಯಿ ಇದು ಕಟ್ಟಿಂಗ್ ಆಗಿರೋದು.
ಅಲ್ಲೆಲ್ಲ ನೋಡಿ,
ಎಷ್ಟು ದಿನ ಆಯ್ತು ಸರ್ ಕಟ್ಟಿಂಗ್ ಆಗಿ?
ಕಟಿಂಗ್ ಆಲೆ ನಮಗೆ ಒಂದು ಮೂರನೇ ಕಟಿಂಗ್ ಆಗಿದೆ.
ಅದೇ ಲಾಸ್ಟ್ ಕಟ್ಟಿಂಗ್ ಆಗಿ ಎಷ್ಟು ದಿನ ಆಯಿತು ಅಂತ?
ಹಾಂ, ಲಾಸ್ಟ್ ಅದೇ ಸೋಮವಾರ ಆಯ್ಕೊಂಡು ಆಯ್ಕೊಂಡು ಕಟ್ ಮಾಡ್ತಾ ಇರ್ತೀವಿ.
3 ದಿನ ಆಯಿತು ಕಟ್ಟಿಂಗ್ ಆಗಿ.
ಹಾಂ ಹಾಂ,
ನೋಡ್ಬೋದು ಅಂದರೆ ಎಷ್ಟು ಕಾಯಿ ಇದ್ದಾವೆ.
ಇಲ್ಲ ನೋಡಿ, ಅದೇನು ನಿಮ್ಗೇನು ಹೊಸ ಏನು ಇದಿಲ್ಲ.
ಫಸ್ಟ್ ಕ್ಲಾಸ್ ಆಗಿದೆ,
ಹ್ಞೂ
ನೋಡ್ಬೋದು. ಸೊ ಬಾಳೆ ಹಾಕೋರ ಬಗ್ಗೆ ನಾನು ಹೇಳ್ತಾ ಇದ್ದೆ ನೋಡಿ, 3 ತಿಂಗಳು, ಬರೇ 3 ತಿಂಗಳು ಹಾಕಿರೋದು ವೀಕ್ಷಕರೇ. ಕಳೆ ಇದ್ದರೆ ಬೆಳೆ ಬರಲ್ಲ ಅಂತಾರೆ. ನೋಡಿ, ಕಳೆ ಪಾಡಿ ಕಳೆ ಇದೆ. ಇದೇ ಒಂದು ಸೂಪರ್ ಅಂತ ಹೇಳ್ಬೋದು ನಮ್ಮ ನ್ಯಾಚುರಲ್ ಫಾರ್ಮಿಂಗಲ್ಲಿ. ಯಾಕಂದರೆ ಕಳೆ ಇದ್ದರೂ ನಮಗೇನೋ ಅಫೆಕ್ಟ್ ಇಲ್ಲ. ಏನು ಸರ್, ಕೆಮಿಕಲ್ ಮಾಡೋರು ಹೇಳ್ತಾರೆ ಕಳೆ ಇದ್ದರೆ ಬರೋದೇ ಇಲ್ಲ ಅಂತ.
ಹೌದೌದು. ಇಲ್ಲ, ಕಳೆ ಔಷಧಿ ಹೊಡೆದಾಗ ಇದಕ್ಕೂ ಒಂದು ಸ್ವಲ್ಪ ಅಪಾಯ ಆಗ, ಹಾಂ, ಇದಕ್ಕೂ ಅಪಾಯ ಬಂದೇ
ಯಾಕಂದರೆ ಕಳೆ ಔಷಧಿ ಸಿಕ್ಕಾಪಟ್ಟೆ ಹೊಡಿತಾರೆ ಅಲ್ಲ, ಕಳೆ ಇದ್ದರೆ ನಿಮ್ಗೇನು ಬೆಳೆಯೋದೇ ಇಲ್ಲ ಅಂತಾರೆ. ನಮ್ಮ ನೋಡಿ ಏನು ಫಸ್ಟ್ ಕ್ಲಾಸಾಗಿ ಬಂದಿದೆ, ನೋಡ್ಬೋದು ವೀಕ್ಷಕರೇ. ಕಾಯಿಗಳು ನೋಡಿ, ಎಲೆಗಿಂತ ಕಾಯೇ ಜಾಸ್ತಿ ಇದೆ ಇಲ್ಲಂತೂ.
ಇಲ್ಲ.
ಸೊ ಯಾವುದೇ ಬೆಳೆ ಆಗಲಿ, ಬರೇ ಬಾಳೆ ಅಂತಲ್ಲ ಏನು ಸರ್, ಬಾಳೆ ಆಗಲಿ, ಕಬ್ಬಾಗಲಿ, ತೆಂಗಿನ ಮರ ಆಗಲಿ, ದಾಳಿಂಬ್ರೆ ಆಗಲಿ, any crop A to Z ಎಲ್ಲದಕ್ಕೂ ಸೇಮ್ ಲಿಕ್ವಿಡ್ಡು ನಾವು ಕೊಡೋ ಅಂಥದ್ದು.
ಹಾಂ, ಹೌದೌದೌದು.
ಕನ್ಸಲ್ಟಿಂಗ್ ಆಗಿ ನಾವು ಚಾರ್ಜ್ ಮಾಡೋದು ಬರೀ 2000 ವೀಕ್ಷಕರೇ. ಯಾರಿಗುಂಟು ಯಾರಿಗಿಲ್ಲ. ಕಣ್ಣು ಮುಚ್ಕೊಂಡು ಹಾಕಿ ನೋಡಿ, 3 ತಿಂಗಳಿಗೆ ನನಗಿಂತ ಎತ್ತರ ಇದೆ, ನೋಡ್ತಾ ಇದ್ದೀರಾ ನೀವೇನೇ. ಫಸ್ಟ್ ಕ್ಲಾಸ್ ಆಗಿದೆ. ಸುಳಿ ನೋಡಿ, ಸುಳಿ ನೋಡಿ, ಕ್ವಾಲಿಟಿ ಸುಳಿ ಸುಳಿ, ಹಾ ಹಾ ಹಾ, ಫಸ್ಟ್ ಕ್ಲಾಸ್ ಆಗಿದೆ ಸರ್ ಸುಳಿ. ಎಷ್ಟು ಎತ್ತರಕ್ಕೆ ಬರ್ತಾ ಇದೆ ನೋಡ್ಬೋದು. ನೋಡಿ ಎಷ್ಟು ಎತ್ತರಕ್ಕಿದೆ ಸುಳಿ, ನೋಡಿ ಎಷ್ಟು ಚೆನ್ನಾಗಿದೆ ಸುಳಿ ಅಗಲ.
ಇಲ್ಲಿ ಮೆಣಸಿನ ಗಿಡ ನೋಡಿ ಹೇಗೆ ಎಷ್ಟು ಸದೃಢವಾಗಿದೆ.
ಸರ್ ಒಂದು ನಿಮಿಷ ಇಲ್ಲಿ ಎಲೆ ಇಟ್ಕೊಂಡು ತೋರಿಸ್ತೀನಿ 3 ತಿಂಗಳಿಗೇನೆ.
ಹಾಂ
ಸೊ ನೋಡ್ಬೋದು ನೋಡಿ, ಒಂದಡಿ ಒಂದಡಿ 2 ಅಡಿ ಇದೆ ಏನು ಸರ್, ನೋಡ್ಬೋದು ಇಲ್ಲಿ ಏನು ಫಸ್ಟ್ ಕ್ಲಾಸಾಗಿ. 3 ತಿಂಗಳು ವೀಕ್ಷಕರೇ, 3 ತಿಂಗಳು ಬಾಳೆ ಎಲೆ ನೋಡಿ, ಬುಡ ನೋಡಿ, ನೋಡ್ಬೋದು ಬುಡ ಎಷ್ಟು ದಪ್ಪ ಇದೆ.
ಹಾಗೆ ಕಿರಣ್ ಅವರೇ, ನಿಮ್ಗೆ ಇನ್ನೊಂದು ಆಶ್ಚರ್ಯ ಏನು ಅಂತ ಅಂದ್ರೆ, ನಮ್ಮ ನಿಂಬೆ ಗಿಡದಲ್ಲಿ ಒಬ್ಬ ಕಾಯೇ ಆಗ್ತಿರ್ಲಿಲ್ಲ.
ಸಿಗಟೋಕ ಮಾಮೂಲಿ ಸ್ಪ್ರೇ ಹೊಡೆದ್ರೆ ಹೋಗುತ್ತೆ. ಹಾಂ ಹಾಂ
ಇದನ್ನ ನಾವು ಪ್ರಯೋಗ ಮಾಡಿ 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 ಈಗ ಅದನ್ನ ನೋಡಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ.
ಹಾಂ.
ಬನ್ನಿ
ಸೊ 3 ತಿಂಗಳು ನೇಂದ್ರ ಬಾಳೆ ನೋಡ್ಬೋದು. ಎಲ್ಲ ಕಡೆ 3 ಕಡೆ ಎಲ್ಲ ಕಡೆ ನೋಡಿದ್ರು 4 ದಿಕ್ಕಲ್ಲೂ ಎಲ್ಲರೂ ರೋಗ ಇದೆಯಾ ನಿಮಗೆ? ಫಸ್ಟ್ ಕ್ಲಾಸಾಗಿದೆ. ನೇಂದ್ರ ಬಾಳೆ ಇರ್ಬೋದು, ತೆಂಗಿರ್ಬೋದು. ನಿಂಬೆಹಣ್ಣು ತೋರ್ಸೋಕೆ ಇವಾಗ ಸರ್ ಹೇಳ್ತಾ ಇದ್ದಾರೆ, ನಿಂಬೆಹಣ್ಣು ತೋರಿಸ್ಕೊಂಡು ಹೋಗ್ಬೇಕು ಅಂತ.
ಬನ್ನಿ ಬನ್ನಿ.
ನೋಡಿ ನಿಂಬೆ ಇದ್ಯಾವ್ದು ಸರ್? ಗಜ ನಿಂಬೆ,
ಇದು ನನಗದೇ ಹೆಸರು ಗೊತ್ತಾಗ್ತಾ ಇಲ್ಲ, ನಾಟಿ ನಿಂಬೆ ಇದು.
ನಾಟಿ ನಾಟಿ. ಹಾಂ ಹಾಂ ಹಾಂ.
ನೋಡಿ.
ಇಲ್ಲ ಬಿಟ್ಟೇ ಇರಲಿಲ್ವಾ ಇದು?
ಹಾಂ, ಬಿಡ್ತಾ ಇರಲಿಲ್ಲ,
ನಮ್ಮದು ಯೂಸ್ ಮಾಡಿದ ತಕ್ಷಣ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯಿತು ನೋಡಿ ಇಲ್ಲೆಲ್ಲ ಎಷ್ಟು.
ಸೂಪರ್.
ನಾವೇನಿಲ್ಲ ಅಂತಂದರೂ ನನ್ನ ಅಂದಾಜು ವರ್ಷಕ್ಕೆ 1,000 ಬರುತ್ತಾ ಅನ್ನೋ ಒಂದು ಅನುಮಾನ ಇದೆ.
<laughs> ಸೊ ನೋಡ್ಬೋದು ಇಲ್ಲಿ ಒಂದು ಕಾಯಿ ಇರಲಿಲ್ವಾ ಸರ್?
ಹಾಂ, ಒಂದು ಕಾಯಿ ಬಿಡ್ತಿರ್ಲಿಲ್ಲ, ಫಸ್ಟ್ ಟೈಮ್ ಈಗ ಬಿಡ್ತಾ ಇರೋದು ಇದು.
ಓಹೋ. ಸೊ ಇವಾಗ ಬಾಳೆ ಸ್ಟಾರ್ಟ್ ಮಾಡಿದಾಗ ಇದಕ್ಕೂ ಹಾಕಿದ್ರಿ.
ಹೌದೌದು ಹೌದು.
ಫಸ್ಟ್ ಕ್ಲಾಸ್ ಆಗಿದೆ ನೋಡಿ, ಒಂಚೂರು ರೋಗ ಇಲ್ಲ, ಎಷ್ಟು ಗ್ರೀನಿಶ್ ಆಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಸೊ ಬೇರೆ ರೈತರು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಅಲ್ಲ, ಏನಿಲ್ಲ, ಇದರಲ್ಲಿ ನಾವು ಒಂದು ಅಂಧವಿಶ್ವಾಸ ಅಂತ ಅಲ್ಲ. ಈಗ ನಿಮಗೆ ನಾನು ನೋಡ್ತಾ ನೋಡ್ತಾ ನನಗೆ ಖುಷಿ ಆಗ್ತಾ ಇದೆ.
ಹಾಂ, <laughs>
ಇದೇನು ನಾನು ಮೆಣಸಿನ್ಕಾಯಿನೂ ಹಣ್ಣಾಗಿ ತಿಂದುಬಿಡ್ಲ ಅನ್ನೋಷ್ಟು
ನೋಡ್ಬೋದು, ಎಲೆಗಿಂತ ಕಾಯೇ ಜಾಸ್ತಿ ಇದೆ.
ಆಗಿದೆ.
ಹಾಂ ಹಾಂ ಹಾಂ
ಇದು ನಾವು ಆ್ಯಕ್ಚುಲಾಗಿ ನಾವು ರೈತರಲ್ಲ, ನಾವೇ ಖುದ್ದು ಮಾಡುವಂಥಾರಲ್ಲ. ಆದರೂ ನೋಡಿ, ನಾವೇನು ಗದ್ದೆ ಉಳುವಂಥ ನಮ್ಮ ಇದೆಲ್ಲ ಆಳ್ ಕೈಲಿ ಮಾಡಿಸಿದ್ರು ಸಹ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಹಾಂ. ಹ್ಞೂ, ನೋಡ್ಬೋದು ಗಿಡ ತುಂಬ ಇದೆ. ಏನು ಸರ್?
ಹ್ಞೂ, ಬುಲೆಟ್ ಅಂತಾರೆ ಇದಕ್ಕೆ, ಮೆಣಸಿನ್ಕಾಯಿಗೆ ಬುಲೆಟ್ ಮೆಣಸಿನ್ಕಾಯಿ.
ಹಾಂ ಹಾಂ ಹಾಂ.
ಹ್ಞೂ, ಇದು bullet variety, bullet.
Okay okay.
ಒಳ್ಳೆ ಇದು ಕೇರಳದಲ್ಲಿ ತುಂಬ ಡಿಮ್ಯಾಂಡ್ ಇದೆ ಇದಕ್ಕೆ.
ಸೊ ಖರ್ಚು ಕಮ್ಮಿ, ಹಾಂ, ಟೋಟಲ್ಲು.
ಹಾಂ, ಏನೇ ಒಂದು ರೂಪಾಯಿ ಗಿಡ, ಒಂದು ಗಿಡ.
ಯಾಕಂದರೆ ಅಲ್ಲ, ನಮ್ಮ ಪದ್ಧತಿಲಿ ಖರ್ಚು ಕಮ್ಮಿ, ರಿಸಲ್ಟು ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ, ಹೌದು. ಹಾಂ,
ಸೊ ಏನು ಹೇಳ್ತೀರಾ ಸರ್ ನಮ್ಮ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ ನಾವೇನಿಲ್ಲ ಈಗ. ಹಾಂ, ನಾವು ರೈತರಿಗೆ ಏನಿಲ್ಲ, ನೀವು ಒಂದು ಕಣ್ಣು ಮುಚ್ಕೊಂಡು ಮಾಡ್ಬೋದು. ಅಂದರೆ ಸ್ಟೆಪ್ ಮುಖ್ಯ.
ಹ್ಞೂ ಹ್ಞೂ.
ಒಂದು ಏನಂತ ಅಂದರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದೇ ಸಲ ಹೈ ಜಂಪ್ ಲಾಂಗ್ ಜಂಪ್ ಮಾಡೋಕ್ಕಾಗಲ್ಲ.
ಫಸ್ಟ್ ಸ್ಟೆಪ್ಪು ಹಸಳೆ ಗೊಬ್ಬರ.
ಹಸಿರೆಲೆ ಗೊಬ್ಬರ ಮತ್ತು ಗೊಬ್ಬರ ತಗೊಂಡು ಅದನ್ನು ಕಾಂಪೋಸ್ಟಾಗಿ ತಯಾರು ಮಾಡ್ಕೊಳ್ಳೋದು. ಅದನ್ನು ನೀವು ಹರಡ್ಬೋದು, ಇಲ್ಲ ಗುಂಡಿಗೆ ಹಾಕ್ಬೋದು, ಹಳ್ಳದಲ್ಲಿ ಹಾಕ್ಬೋದು, ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಮಾಡಿಕೊಂಡು ಆಮೇಲೆ ಪ್ರತಿ 15 ದಿವಸಕ್ಕೊಮ್ಮೆ ಸ್ಪ್ರೇ ಮಾಡಬೇಕು.
ಹ್ಞೂ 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 ಹ್ಞೂ.
ಮತ್ತು ಹಾಗೆ ಬುಡುಕು ಕೊಡಬೇಕು.
ಹಾಂ
ಎರಡು. ನಾವು ಅದಕ್ಕಾಗಿ ಒಂದು ಮಿಷಿನ್ ಇದೆ, ನಮ್ಮ 30,000ದ್ದು ಮಿಷಿನ್ನು, ಅದರಲ್ಲೇ ನಾವು ಬುಡಕ್ಕೆಲ್ಲ ಊದಿದ್ದೀವಿ ಇದು.
ಹಾಂ ಹಾಂ ಹಾಂ.
ಅದನ್ನು ಒಂದು ನಾನು ವಿಡಿಯೋ ಕಳಿಸಿದ್ದೆ ಕಿರಣ್ ಅವರಿಗೆ.
ಹೌದು ಹೌದು ಹೌದು. ನೋಡಿ ಸರ್, ಇದೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. 3 ತಿಂಗಳು ಗಿಡ. ಹಾಂ, 3 ತಿಂಗಳು ಬಾಳೆ. ನಾನು ಹೇಳ್ತಾ ಇರ್ತೀನಿ, ಚಾಲೆಂಜ್, ಯಾರು ಬೆಳೆ ತೋರಿಸ್ಬಿಡ್ಲಿ ಕಮ್ಮಿ ಖರ್ಚಲ್ಲಿ. ಏನು ಸರ್, ನೇಂದ್ರ 1 ಲಕ್ಷ ಖರ್ಚು ಮಾಡ್ತಾರೆ ಈ ಕಡೆ ಕೇರಳದವರೆಲ್ಲ.
ಹೌದೌದು. ಇಲ್ಲ ಇಲ್ಲ,
ಹಾಂ, ನಮ್ಮದು ಪಲ್ಟಿ ಹೊಡೆದ್ರೆ 30-40 ಸಾವಿರಲ್ಲಿ 1 ಎಕರೆ.
ನನಗೆ ಗಿಡ ನೋಡಿದ್ರೆ ಆಶ್ಚರ್ಯ ಆಶ್ಚರ್ಯ.
ಹಾಂ,
ಇದು ಯಾವುದೇ ಗಾಳಿಗೂ ಅಳ್ಳಾಡಲ್ಲ ಅಂತ ನನ್ನ ಒಂದು ಇದು.
<laughs> ಓ ಎಸ್.
ಹಾಂ,
ನೀವೇ ನೋಡಿದ್ದೀರಾ ಹೋದ ಸತಿ ಎಲ್ಲ ಬೆಳೆದು ನೋಡಿ, ಅಲ್ಲಿ ತೆಂಗಿನ ಮರ ಪಕ್ಕ ಆಲ್ರೆಡಿ ಒಂದು 8 ಅಡಿ ಹೋಗಿದೆ ಅಲ್ಲಿ.
ಹೌದು
ಸೊ 3 ತಿಂಗಳಿಗೆ ಏನಕ್ಕೆ ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಏನು ಮ್ಯಾಜಿಕ್ ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಸ್ರಲೆ ಗೊಬ್ಬರ, ಹಸ್ರಲೆ ಗೊಬ್ಬರ, ಹಸ್ರಲೆ ಗೊಬ್ಬರ, ಸೆಣಬು ಡಯಾಂಚ ಎಕರೆಗೆ 25 kg ಹಾಕಿ ದನದ ಗೊಬ್ಬರ ಕಾರ್ಬನ್ನ ಕನ್ವರ್ಟ್ ಮಾಡ್ಕೊಂಡು ಮಾಡಿರೋದಕ್ಕೆ ಈ ಮ್ಯಾಜಿಕ್ಕು. ನೋಡಿ ಸರ್ ಹೆಂಗಿದೆ ಇದು.
ಹೌದೌದು ಹೌದು. ನಾನು ಈಗ ಮೊನ್ನೆ
ಹಾಂ, <laughs> ನೀವು ಇವಾಗೆ ನೋಡ್ತಾ ಇರೋದು ನೋಡಿ ಇಲ್ಲಿ ಹೆಂಗಿದೆ ಅದು.
ಹಾಂ ಹೌದು, ಈ ಸಾಲ ಎಲ್ಲ ತುಂಬ ಚೆನ್ನಾಗಿ ಬರ್ತದೆ.
ಹಾಂ, ನೋಡಿ ಅದು ಎಲೆ 2.5 ಅಡಿ ಎಲೆ ಇದೆ. 3 ತಿಂಗಳು ವೀಕ್ಷಕರೇ ನೇಂದ್ರ ಬಾಳೆ, ನೇಂದ್ರನೇ ಎಲ್ಲ ನೀವು ನೋಡ್ತಾ ಇದ್ದೀರಾ ಕಂಪ್ಲೀಟು. ಹಾಂ, ಏನು ಸರ್, ಏಲಕ್ಕಿ ಬೆಳೆದಾಯ್ತು, G9 ಬೆಳೆದಾಯ್ತು, 25 ಎಕರೆ ಮಾಡಾಯಿತು.
ಹಾಂ
ನಾಳೆಯಿಂದ ಇವಾಗ ತಿರ್ಗಾ 11 ಎಕರೆ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀರಿ ಏಲಕ್ಕಿ, ನಮ್ಮದು ಸ್ವಂತ ಪ್ರಾಜೆಕ್ಟು. ಸೊ ಅದನ್ನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲ ಥರ ತೋರಿಸ್ತೀರಿ. ಹೋದ ಸತಿ 25 ಎಕರೆ ಮಾಡಾಯಿತು. ಹಾಂ, ಏನು ಸರ್, ಕೋಟಿ ದುಡ್ದಾಯ್ತು ನಮ್ಮದು.
ಹಾಂ ಹೌದು. ಹ್ಞೂ,
ಏನಕ್ಕೆ ಇದು ಮಾಡ್ತಾ ಇರೋದು ಅಂದರೆ ನಾನು ಸೆಟ್ಲ್ ಆಗಾಯ್ತು ಸ್ವಾಮಿ. ನಮ್ಮ ರೈತರು ಕಷ್ಟ ಪಡ್ತಾ ಇದ್ದಾರೆ, ನಮ್ಮ ರೈತರು ಲಾಸ್ ಆಗ್ತಾ ಇದ್ದಾರೆ, ನಮ್ಮ ಕೃಷಿ ಹಾಳಾಗ್ತಾ ಇದೆ. ಮುಂದಿನ ಪೀಳಿಗೆಗೆ ನೀವೇನು ಮಾಡ್ತೀರಾ, ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಡೋಕ್ಕಾಗಲ್ಲ. ಕೆಮಿಕಲ್ ಫಾರ್ಮಿಂಗ್ ಫಾಲೋ ಮಾಡ್ತಾ ಇದ್ರೆ ನಾಳೆ ದಿನ ನಿಮ್ಮ ಭೂಮಿ ಎಲ್ಲ ಬರಡು ಭೂಮಿ ಆಗುತ್ತೆ. ಏನು ಸರ್, ನಾವು ಫ್ಯೂಚರಲ್ಲಿ ಆರ್ಗ್ಯಾನಿಕ್ಕು ನ್ಯಾಚುರಲ್ ಫಾರ್ಮಿಂಗ್ ಮಾಡಲೇಬೇಕು, ಯಾರಿಗೂ ಚಾಯ್ಸ್ ಇಲ್ಲ.
ಖಂಡಿತ ಖಂಡಿತ.
ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಏನು ಸರ್?
ಹೌದೌದು. ಈಗ ನಮ್ಮಲ್ಲೂ ಕೆಲವ್ರು ಹೇಳ್ತಾರೆ, ಸರ್ ನಿಮ್ಮ ಮನೆಗೆ ಬೆಳ್ಕೊಳ್ಳಿ ನೀವು ಏನು ಅಂತ ಅಂತ ಎಲ್ಲ ಹೇಳ್ತಿದ್ರು.
ಸೊ ಹತ್ರ ಹಾಂ ಹ್ಞೂ ಹೌದು <laughs>
ನಾವು ನಮಗೆ ಮಾತ್ರ ನಾವು ತಿಂದು ಬೇರೆಯವ್ರಿಗೆ ತಿನ್ನಿಸೋದು ಅಲ್ಲ, ಎಲ್ರಿಗೂ ಒಂದೇನೆ.
ಹೌದು.
ನಾವು ಬೆಳೆಯೋದೇ ಇದು ಅಷ್ಟೇ.
ಹ್ಞೂ
ಅದೇನು ಮುಂದೆ ಆದ ನಾವು ರೇಟನ್ನೇನೋ ಬೇರೆ ರೇಟ್ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಹ್ಞೂ
ಮಾಮೂಲಿ ಕೆಮಿಕಲ್ ರೇಟೇ ನಮಗೂ ಬರಲಿ, ಆದರೂ ನಮಗೆ ಖರ್ಚು ಕಮ್ಮಿ ಮಾಡ್ಕೋತಾ ಇದ್ದೀವಿ.
ನಮ್ಮ ಖರ್ಚು ಕಮ್ಮಿ ಆಗುತ್ತೆ, ಖರ್ಚು ಕಮ್ಮಿ. ಆಮೇಲೆ ಏನಾಗುತ್ತೆ, ಕೆಮಿಕಲ್ ಫಾರ್ಮಿಂಗಲ್ಲಿ ಸಿಕ್ಕಾಪಟ್ಟೆ ಖರ್ಚು ಮಾಡಿ ರೋಗ ಬಂದಿದ ತಕ್ಷಣ ಅದು ರಿಕವರ್ ಆಗಲ್ಲ.
ಹಾಂ
ಸೊ ಅಲ್ಲಿ ಹಾಕಿದ ದುಡ್ಡೆಲ್ಲ ಹಾಳಾಗುತ್ತೆ.
ಹಾಂ ಹೌದು, ಅದಿಲ್ಲ, ಅದು
ನಮ್ಮಲ್ಲೇನು ಅಂದರೆ ನ್ಯಾಚುರಲ್ ಫಾರ್ಮಿಂಗಲ್ಲಿ ರೋಗ ಬಂದ್ರೂ ರೋಗ ನಿರೋಧಕ ಶಕ್ತಿ, ಇಮ್ಯೂನ್ ಸಿಸ್ಟಮ್ ಗಿಡಕ್ಕೆ ಚೆನ್ನಾಗಿರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ನಮ್ಮ ಪ್ಲಾಟ್ಗಳಲ್ಲಿ ನಮ್ಮ ಪದ್ಧತಿ ಮಾಡೋದ್ರಲ್ಲಿ ಫೇಲ್ಯೂರೇ ಇಲ್ಲ. ಏನು ಸರ್, <laughs> ಹಣ್ಣಿನ ರುಚಿ ಒಂದು ಸತಿ ರುಚಿ ಟೇಸ್ಟ್ ಮಾಡೋರು ವಾಪಸ್ಸು ಕೆಮಿಕಲ್ಲು ಬಾಳೆಹಣ್ಣು ತಿನ್ನೋಕೆ ಇಷ್ಟಪಡಲ್ಲ, ಅಷ್ಟು ಸ್ವೀಟಾಗಿರುತ್ತೆ.
ಇದು ರುಚಿನೇ ಬೇರೆ, ಹಣ್ಣಿನ ರುಚಿನೇ ಬೇರೆ ಇದು. ಹಾಂ
ಏನಕ್ಕೆ ಅಂದರೆ ಅಷ್ಟು ನ್ಯಾಚುರಲ್ಲಾಗೆ ಗಿಡಕ್ಕೆ ಎಲ್ಲ ಥರ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ ಸಿಕ್ಕಿರುತ್ತೆ. ನಮ್ಮ ಜೀವಾಣುಗಳನ್ನು ಕಾಪಾಡಿಕೊಳ್ಳಲು ನಾವು ಹೇಳೋ ಅಂಥ ಪದ್ಧತಿ ಫಾಲೋ ಮಾಡಿದಾಗ ನಿಮಗೆ ಗಿಡಕ್ಕೆ ಬೇಕಾಗಿರೋ ಅಂಥ ಎಲ್ಲ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ ಸಿಗುತ್ತೆ. ಚಾಲೆಂಜ್ ನಾನು ಮಾಡ್ತಾನೇ ಇದ್ದೀನಿ, ಫಾಲೋ ಮಾಡೋರು ಮಾಡ್ತಾ ಇದ್ದಾರೆ, ಮಾಡದೇ ಇರೋರು ದೇವ್ರು ಕಾಪಾಡಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಎಲ್ಲ ಕಡೆ ಎಲ್ಲರನ್ನೂ ಕನ್ವರ್ಟ್ ಮಾಡೋಕ್ಕಾಗಲ್ಲ.
ಹಾಂ,
ನಮ್ಮ ಪದ್ಧತಿ ಯಾರ್ಯಾರು ಅಲ್ಲಲ್ಲೇ ಬೇರೆ ಬೇರೆ ಡಿಸ್ಟಿಕ್ಕು ಬೇರೆ ಬೇರೆ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ, ಒಬ್ಬರಿಂದ ಇನ್ನೊಬ್ಬರು ಉದ್ಧಾರ ಆಗ್ತಾ ಇದ್ದಾರೆ, ಒಬ್ರು ನೋಡ್ಕೊಂಡು ಇನ್ನೊಬ್ರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅಷ್ಟೇ ಸಾಕು ನಮಗೆ. ನಮ್ಮನ್ನು ನಂಬಿ ಮಾಡ್ತಿರಲ್ಲ ಸಾವಿರಾರು ಜನಕ್ಕೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗೆ ಸ್ವಲ್ಪ ತೆಂಗನ್ನು ತೋರಿಸಿ, ಇಲ್ಲಿ ಇಲ್ಲಿ ಆ ಕಡೆ ತೋರಿಸಿ.
ನಿಮಗೂ thanks sir. ಹಾಂ, ತೆಂಗು ನೋಡ್ಬೋದು. ಇನ್ನು ತೆಂಗು ಬೆಳೆಯೋರಿಗೆ ನೋಡಿ, 3 ವರ್ಷ ಸರ್, 3 ವರ್ಷನಾ?
ಹೌದು ಹೌದು.
ನೋಡಿ, 3 ವರ್ಷ
ಎಲ್ಲ ಹಸಿರು, ಒಂದು ಎಲೆನೂ ಒಂದು ತೊಂದರೆ ಇಲ್ದೇನೆ.
ಒಂದು ತೆಂಗನ್ನ ನಾನೇ ನಾಟಿ ಮಾಡಿದ್ದೀನಿ ಅಲ್ಲಿ. ಫಸ್ಟು ಮೊದಲನೇ ತೆಂಗು, ಅದ್ರದ್ದು ವಿಡಿಯೋ ಇದೆ ನಿಮಗೆ ಯೂಟ್ಯೂಬಲ್ಲಿ. ಇದನ್ನು ನಾಟಿ ಮಾಡಿದ್ದ ದಿನ ಇದ್ರದ್ದೆಲ್ಲ ವಿಡಿಯೋ ಮಾಡಿದ್ದೀರಿ, ಹೊಸ್ದಾಗಿ ಹಾಕಿದ್ದು. ನೋಡಿ, ಒಂದು ಚೂರು ರೋಗ ಇಲ್ಲ, 100% ಹಸುರಾಗಿ ಮೇಲ್ಗಡೆ ಸುಳಿ ನೋಡ್ಬೋದು ಎಷ್ಟು ಹಸುರಾಗಿದೆ, ಒಂದು ರೋಗ ಇಲ್ಲ, ಫಸ್ಟ್ ಕ್ಲಾಸಾಗಿ ಬರ್ತಾಯಿದೆ. ನಿಮಗೆ 100 ತೆಂಗಿನ ಗಿಡಕ್ಕೆ ನಾವು ಚಾರ್ಜ್ ಮಾಡೋದು ಬರೀ 2000 ರೂಪಾಯಿ ಕನ್ಸಲ್ಟಿಂಗಾಗಿ. ನಾವು ಕೊಡೋಂಥ ಲಿಕ್ವಿಡ್ ಹಾಕಿ ಪದ್ಧತಿ ಫಾಲೋ ಮಾಡಿದ್ರೆ ನಿಮಗೆ ಫಸ್ಟ್ ಕ್ಲಾಸಾಗಿ ಬರುತ್ತೆ.
ನಮ್ಮದು 500 ತೆಂಗಿನ ಗಿಡ ಇದೆ, 500 ತೆಂಗಿನ ಗಿಡ ಇದೆ.
500 ತೆಂಗಿದೆ ನೋಡ್ಬೋದು, ಒಂದಕ್ಕಿಂತ ಒಂದು ತೆಂಗು ಏನು ಫಸ್ಟ್ ಕ್ಲಾಸಾಗಿದೆ. ಸೊ ಹಳೆ ತೆಂಗುನೂ ಇತ್ತು ಆ ಕಡೆ ಮುಂಚೆ ನಿಮ್ಮದು 4-5 ಮರ ಇತ್ತು.
ಅಲ್ಲ, ಒಂದು ನಾಲ್ಕು ಗಿಡ ಇತ್ತು ಅಷ್ಟೇ.
ಇದೆಲ್ಲ ನಾವು ಆವಾಗ 3 ವರ್ಷದಿಂದ ನಾಟಿ ಮಾಡಿರೋದು, ಅದು ವಿಡಿಯೋ ಇದೆ ನಿಮಗೆ ಯೂಟ್ಯೂಬಲ್ಲಿ ನೋಡ್ಬೋದು, ಫಸ್ಟ್ ಕ್ಲಾಸಾಗಿದೆ. ಸೊ ತೆಂಗು ಮಾಡಬೇಕು ಅನ್ನೋರು ತೆಂಗುನೂ ಹಾಕ್ಬೋದು. ಸೊ ಇದೇ ಥರ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ 100% ನ್ಯಾಚುರಲ್ ಫಾರ್ಮಿಂಗ್ ಮಾಡಿ. ನಮ್ಮ ಕೈಯಲ್ಲಿರೋ ಅಂಥದ್ದು ಖರ್ಚು ಕಮ್ಮಿ ಮಾಡ್ಕೊಳೋ ಅಂಥದ್ದು ನಮ್ಮ ಕೈಯಲ್ಲಿದೆ.
ಅಷ್ಟೇ.
ಒಬ್ರನ್ನ ನೋಡಿ ಇನ್ನೊಬ್ಬರು ಕಲೀಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿ, ಆ ಕಡೆ ನೋಡಿದ್ರೆ ಅದು ನಾವು ಪೆಪ್ಪರ್ ಹಾಕಕ್ಕೆ ಅಂತ ಅಂದ್ಬಿಟ್ಟು ಗಿಡ ಹಾಕಿದ್ದೀವಿ.
Thank you very much, ಧನ್ಯವಾದ. ಹಾಂ, ಸಿಲ್ವರು, ಹೌದು ಹೌದು.
ಹಾಂ, ಅದನ್ನು ನೋಡ್ಬೋದು ನೀವು. ಅದು ಈಗ 1.5 ವರ್ಷದ ಗಿಡ ಅದು.
ಹ್ಞೂ.
ಅದು ಇನ್ನೇನು ನೆಕ್ಸ್ಟು ನಾವು ಪೆಪ್ಪರ್ನ ಅಲ್ಲಿಗೆ ಹಾಕಿ ಹಬ್ಬಿಸ್ಬೇಕು ಅಂತ ಒಂದಿದೆ.
ಸೊ 12 ಎಕರೆ ಟೋಟಲ್ಲು. ಆ ಕಡೆನೂ ಹೋದಷ್ಟು ಬಾಳೆ ಎಲ್ಲ ಫಸ್ಟ್ ಕ್ಲಾಸಾಗಿ ಬಂದಿದೆ. ಅದು ನಿಮಗೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಇದು ಫಸ್ಟಿಂದ ಮಾಡ್ತಿರೋದ್ರಿಂದ ಇದು 3 ತಿಂಗಳು ಕೊನೆ ತನಕ ನಿಮಗೆ ತಿಂಗಳ ತಿಂಗಳ ಅಪ್ಡೇಟ್ ಮಾಡ್ತೀನಿ. Thank you sir, thank you, ಧನ್ಯವಾದಗಳು, ನಮಸ್ಕಾರ.
Okay sir, thank you, thank you, thank.